ನಗರವನ್ನು ಸ್ವಚ್ಛ ಹಾಗೂ ಸುಂದರವಾಗಿ ಕಾಣಲು ನಾನು ಕನಸು ಕಂಡಿದ್ದೇನೆ ಶಾಸಕ ಸಮೃದ್ಧಿ ಮಂಜುನಾಥ್ ಹೇಳಿಕೆ ನಗರದ ಕೆಜಿಎಫ್ ರಸ್ತೆಯನ್ನು ಅಂಬೇಡ್ಕರ್ ಪ್ರತಿಮೆಯಿಂದ ಬೈಪಾಸ್ ರಸ್ತೆಯವರೆಗೆ ಸುಮಾರು ಮೂರು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿಗಳ ದ್ವಿಪಥ ರಸ್ತೆ ಮಧ್ಯ ಡಿವೈಡರ್ ಬರುವ ರಸ್ತೆ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಲೋಕಸಭೆಯ ಚುನಾವಣೆ ನೀತಿ ಸಂಹಿತೆ ಒಳಗೆ ನಗರದಲ್ಲಿ ಕೆಲವು ಕಾಮಗಾರಿಗಳನ್ನು ನೆರವೇರಿಸಲು ಮುಂದಾಗಿದ್ದು ಮುಳುಬಾಗಿಲು ನಗರವನ್ನು ಒಂದು ಸುಂದರವಾಗಿ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುತ್ತದೆ ನಗರದಲ್ಲಿ ಅಮೃತ ಮಹೋತ್ಸವ ಅನುದಾನದಲ್ಲಿ ಬೈಪಾಸ್ನ ಬಾಲಾಜಿ ಭವನ ಹೋಟೆಲ್ನಿಂದ ಕೋರ್ಟ್ನ ರಸ್ತೆಯವರೆಗೂ ಸುಂದರ ಬೀದಿ ದ್ವೀಪಗಳನ್ನು ಅಳವಡಿಸಿ ನಗರಸಭೆಯಲ್ಲಿ ಅನುದಾನವಿದ್ದು ಮುಂದಿನ ದಿನಗಳಲ್ಲಿ ಒಂದು ಅಭಿವೃದ್ಧಿ ಕ್ಷೇತ್ರವಾಗಿ ಮಾಡಲು ಭೇದ ಬಿಟ್ಟು ಮಾಡಲಾಗುವುದು ಎಲ್ಲಾ ವಾರ್ಡ್ಗಳಲ್ಲಿ ಕುಡಿಯುವ ನೀರಿನ ತೊಂದರೆಗಳಾದರೆ ನನ್ನ ಸ್ವಂತ ಖರ್ಚಿನಲ್ಲಿ ವ್ಯವಸ್ಥೆ ಮಾಡುವುದಾಗಿ ತಿಳಿಸಿದರು ಕೇವಲ ಮೂರು ತಿಂಗಳಲ್ಲಿ ಈ ರಸ್ತೆಯನ್ನು ಪೂರ್ಣಗೊಳಿಸಲಾಗುವುದು ಅದೇ ರೀತಿ ಅಮೃತ ಮಹೋತ್ಸವ ಅಡಿಯಲ್ಲಿ ನಗರದಲ್ಲಿರುವ ಅಭಿವೃದ್ಧಿ ಅಭಿವೃದ್ದಿ ಪಾರ್ಕ್ಗಳನ್ನು ಅಭಿವೃದ್ಧಿ ಮಾಡಿ ಹಿರಿಯರಿಗೆ ಮತ್ತು ಮಕ್ಕಳ ವಾಯುವಿಹಾರ ಮಾಡಲು ಅನುಕೂಲ ಮಾಡಿಕೊಡಲಾಗುವುದೆಂದು ಶಾಸಕರಾದ ಸಮೃದ್ಧಿ ಮಂಜುನಾಥ್ ಹೇಳಿದರು ಈ ಕಾರ್ಯಕ್ರಮದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕಾಡೇನಳ್ಳಿ ನಾಗರಾಜ್ ಮಾಜಿ ಜಿಲ್ಲಾ ಪಂಚಾಯಿತಿ ಚಾಮೇಗೌಡ ನಗರಸಭೆಯ ಪೌರಾಯುಕ್ತರಾದ ಶ್ರೀಧರ್ ಗುತ್ತಿಗೆದಾರರಾದ ಬಿಎಂಸಿ ವೆಂಕಟರಾಮೇಗೌಡ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗೊಲ್ಲಹಳ್ಳಿ ಜಗದೀಶ್ ತಾವರೆಕೆರೆ ನವಿ ಲಕ್ಷ್ಮೀನಾರಾಯಣ ನಗರಸಭೆಯ ಸದಸ್ಯರಾದ ಸೋಮಣ್ಣ ವಜೀರ್ ಮುಸ್ತಫಾ ರಘು ನಾಗರಾಜ್ ರಾಮಚಂದ್ರ ನೌಷದ್ ಪಾಷಾ ಮತ್ತಿತರರು ಹಾಜರಿದ್ದರು ಇವತ್ತೇನು ಅಂಬೇಡ್ಕರ್ ತನಕ ಒಂದು ಡಬಲ್ ರೋಡ್ ಏನು ಪಿಳಿಯೊಬ್ಬಳು ಕಡೆಯಿಂದ ಸಾಂಕ್ಷನ್ ಆಗಿದೆ ಮತ್ತ ಮೂರು ಕೋಟಿ ಮೂವತ್ತೆಂಟು ಲಕ್ಷ ಹಾಗೂ ಅಮೃತ ಮೋತ್ಸವದಿಂದ ಒಂದೂವರೆ ಕೋಟಿ ಡಿಸೈನ್ ಲೈಟಿಂಗ್ಸ್ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಹೈದ್ರಾಬಾದ್ ರೂಪದ ಒಂದು ಡಿಸೈನ್ ಲೈಟಿಂಗ್ಸು ಕೇವಲ ಒಂದು ಕೆ ಜಿಂದ ಅಂಬೇಡ್ಕರ್ ಸ್ಟ್ಯಾಚ್ಯು ತನಕ ಆಮೇಲೆ ಬಾಲಾಜಿ ಭವನಿಂದ ಅಪ್ ಟು ಇದು ತನಕ ಇಲ್ಲಿ ತನಕ ಕೋಡ್ ತನಕ ಈ ರೋಡು ಸ್ಟಾರ್ಟ್ ಆಗಲಿ ಅಂತ ಕಾಯ್ತಾ ಇದೀವಿ ಡಬಲ್ ರೋಡ್ ಆಗಿ ಡಿವೆಂಡರ್ ಬೇಕು ಸೊ ಅದಕ್ಕೋಸ್ಕರ ಇವತ್ತಿಂದನೇ ವರ್ಕು ಚಾಲನೆ ಮಾಡೋಕ್ಕೆ ನಾನು ಕಾಂಟ್ರಾಕ್ಟರ್ಗೆ ಮತ್ತೆ ಆದೇಶವನ್ನು ನೀಡಿದೀವಿ ಪೂಜೆ ಮಾಡಿಕೊಟ್ಟಿದೀವಿ ಸೊ ಇನ್ನ ಯಥೇಚ್ಛವಾಗಿ ನಗರದಲ್ಲಿ ಹೆಚ್ಚು ಹೆಚ್ಚು ವರ್ಕ್ಗಳಿಗೆ ಒಂದು ಪೂಜೆ ಮತ್ತು ಪುನಸ್ಕಾರಗಳನ್ನು ನಾವು ಮಾಡ್ಕೊಡೋಕ್ಕಾಗಿ ಇದು ಮಾಡ್ತಾ ಇದೀವಿ ಎಲ್ಲ ನಮ್ಮ ಮೈನಾರಿಟಿ ವಾರ್ಡ್ಲಿರ್ಬೋದು ನಮ್ಮ ಹಿಂದೂ ವಾರ್ಡ್ ಇರ್ಬೋದು ಆ ವಾರ್ಡು ಈ ವಾರ್ಡ್ ಒಂದಿನ ಇಡೀ ನಗರವನ್ನ ಶುದ್ಧೀಕರಣ ಮಾಡಿ ಇಡೀ ನಗರವನ್ನ ಒಂದು ಸ್ವಚ್ಛತಾ ಮಾಡಿ ಮುಳುಭಾಗದ ಕ್ಷೇತ್ರವನ್ನ ಅಭಿವೃದ್ಧಿ ಕ್ಷೇತ್ರ ತೊಗೊಂಡಿರ್ತಕ್ಕಂಥ ಕರ್ತವ್ಯವನ್ನು ಒಬ್ಬ ಶಾಸಕರಾಗಿ ವಹಿಸ್ಕೊಂಡಿದ್ದೆ ಹದಿನೈದು ದಿವಸಗಳಿಂದ ಸತ್ತವಾಗಿ ಶೆನ್ ಇರೋದ್ರಿಂದ ನಾನು ಬಂದಿರಲಿಲ್ಲ ನೈಟ್ ಮಾತ್ರ ಮದುವೆಗೆ ಇದೆ ಇವತ್ತಿಂದ ಪೂಜೆಗಳು ಸ್ಟಾರ್ಟ್ ಮಾಡಿದ್ದೀವಿ ಈಗ ಮಧ್ಯಾಹ್ನ ಒಂದು ತಾಯ್ಲೂರು ರೋಡ್ದು ಒಂದು ಪೂಜೆ ಸ್ಟಾರ್ಟ್ ಮಾಡಿದೀವಿ ಹಾಗೆ ನಾಳೆ ಕೊತ್ಮಂಗ್ಲಂ ಮತ್ತು ಒಂದು ಅಗ್ರ ಒಂದು ರೋಡ್ ಸ್ಟಾರ್ಟ್ ಮಾಡ್ತಾ ಇದೀವಿ ಎಂಬತ್ತು ಆರು ರೋಡ್ಗಳಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕು ಮಾರ್ಚ್ ತಿಂಗಳು ಕೋಡ್ ಆಫ್ ಕಂಡಕ್ಟ್ ಆಗೋ ಒಳಗಡೆ ಎಲ್ಲ ಕಾರ್ಯಗಳನ್ನು ನಾನು ಮುಗಿಸ್ಕೊಟ್ಟು ಹದಿನೈದು ದಿವಸ ಇಲ್ಲೇ ಇಡ್ತೀನಿ ಪ್ರತಿನಿತ್ಯನೂ ಬೆಳಗ್ಗೆ ಒಂದು ಸಾಯಂಕಾಲ ಪೂಜಾ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ ನಮ್ಮ ದೇಹ ನಮ್ಮ ಉದ್ದೇಶ ಮುಳುಭಾಗದ ಕ್ಷೇತ್ರ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀವಿ ಬಹುಶಃ ನಾನು ಬಂದಾಗೆಲ್ಲ ಸುಮಾರು ಐದು ಆರು ವರ್ಷಗಳಿಂದ ಈ ರೋಡ್ ನನ್ನ ಪ್ರಾಬ್ಲಮ್ ನಾವು ಕೇಳ್ತಾ ಇದ್ದೆ ನೋಡ್ತಾ ಇದ್ದೆ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು ಒಂದ್ಸಲ ನನ್ನ ಕಾರ್ಡ್ ಕೂಡ ಕಾರ್ ಕೂಡ ಸ್ವಲ್ಪ ಸ್ಟಕ್ ಆಯ್ತು ಅಲ್ಲಿ ಸೊ ಅದರಿಂದ ಡಬಲ್ ರೋಡ್ ಮಾಡಿ ಡಿವೈಂಡರ್ ಹಾಕಿ ಡಿಸೈನ್ ಲೈಟಿಂಗ್ಸ್ ಹಾಕಿ ಅಪ್ ಟು ಕೆಜೆಪ್ ರೋಡ್ ತನಕ ಕೆ ರೋಡ್ ಇಂದ ಅಪ್ ಟು ಅಂಬೇಡ್ಕರ್ ಸ್ಟಾಸ್ ತನಕ ಒಂದು ವಿನೂತ್ ಒಂದು ಸುಮಾರು ತುಂಬಾ ಒಂದು ಅದ್ಭುತವಾದ ರೋಡ್ ಕಾಣಿಸುತ್ತೆ ಕೇವಲ ಮೂರ್ ತಿಂಗಳಲ್ಲಿ ಈ ರೋಡ್ ನ ಕಂಪ್ಲೀಟ್ ಮಾಡ್ಕೊತೀವಿ ಈಗ ವಿಶೇಷವಾಗಿ ಏನಂತಂದ್ರೆ ಅಮೃತ ಮಹೋತ್ಸವ ನಗರವನ್ನ ಬಿಟ್ಟು ಅಮೃತ ಒಂದು ಇಪ್ಪತ್ತೈದು ಕೋಟಿ ಅಮೌಂಟ್ ಸೆಕ್ಷನ್ ಆಗಿ ಬಂದಿದೆ ನಗರವನ್ನ ಏನು ಕಲ್ಯಾಣಿಗಳನ್ನ ಅಭಿವೃದ್ಧಿ ಮಾಡಿಸೋದು ಮತ್ತು ನಾಲ್ಕು ಕೆರೆಗಳು ಮತ್ತು ಎಂಟು ಪಾರ್ಕ್ಗಳ ಒಂದು ಡಿಸೈನ್ ಮಾಡಿ ಕಾರಂಜಿ ಮಾಡಿ ಡಿಸೈನ್ಸ್ ಲೈಟ್ ಮಾಡಿಸಿ ವಾಕಿಂಗ್ ಥ್ರೂ ಮಾಡಿ ಅದನ್ನ ಎಂಟು ಕೆರೆಗಳು ಏನೇನು ಇಲ್ಲೆಲ್ಲಿ ನಮ್ಮ ಕೆರೆಗಳಿದೆ ಸುಮಾರು ನಮ್ಮ ಎಲ್ಲಾ ಕೆರೆಗಳು ಸಮೇಶ್ವರ ಕೆರೆಯಿಂದ ಎಂದ ಹಿಡಿದು ಎಲ್ಲಾ ಕೆರೆಗಳ ಅಭಿವೃದ್ಧಿ ಕೂಡ ನಾನು ಈಗ ಒಂದೇ ತಾರೀಕು ಎರಡನೇ ತಾರೀಕು ಪೂಜೆ ಮಾಡ್ಕೊಡ್ತೀನಿ ಕೆರೆ ಹೌದು ಅದನ್ನ ಎಲ್ಲಾ ಎಂಟು ಕೆರೆ ಮುಳಬಾಗಲ್ ಟೌನ್ ಅಲ್ಲಿ ಎಂಟು ಕೆರೆಗಳು ಮತ್ತು ನಾಲ್ಕು ಪಾರ್ಕ್ಗಳು ಗಳು ವಿನೂತ ಪಾರ್ಕ್ಗಳು ತುಂಬಾ ಅದ್ಭುತ ಪಾರ್ಕ್ಗಳು ಅದನ್ನ ಪೂಜೆ ಮಾಡ್ಕೊಡ್ತೀವಿ ಒಂದು ನಮ್ಮ ಒಂದು ದೇಹ ಏನಂತಂದ್ರೆ ಮುಳುಬಾಗಲ ಒಂದು ಟೌನ್ ಅಭಿವೃದ್ಧಿಗೋಸ್ಕರ ನಾವು ಕೆಲಸ ಮಾಡ್ತಾ ಇದೀವಿ ಸೊ ಅದರಿಂದ ಎಲ್ಲಾ ನನ್ನ ಎಲ್ಲ ನಾಯಕರು ಎಲ್ಲ ಕಾರ್ಯಕರ್ತರು ಎಲ್ಲ ಜಾತಿಯವರು ನಾನು ಆ ಜಾತಿ ಈ ಜಾತಿ ಅನ್ನೋಕ್ಕಿಂತ ಎಲ್ಲಾ ಜಾತಿಯವರು ಅಭಿವೃದ್ಧಿಗೋಸ್ಕರ ನಾವು ಕೊಡೋಣ ರಾಜಕಾರಣ ಮುಗ್ದೋಗಿದೆ ನಾಲ್ಕು ವರ್ಷ ಆದ್ಮೇಲೆ ಬರ್ತಾರೆ ರಾಜಕಾರಣ ಆಮೇಲೆ ಬೇಕು ನೋಡ್ಕೋಣ ಅಟ್ಲೀಸ್ಟ್ ಯಾರಾದರೂ ಬಂದಾಗ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥ ರೀತಿ ತಮ್ಮೆಲ್ಲೂ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ತಮ್ಮ ಮುಸ್ಲಿಮ್ಸ್ ಬಂದವರು ತುಂಬ ಇಲ್ಲಿ ಈ ಕಡೆ ಅವರು ತುಂಬ ಕಷ್ಟ ಬೀಳ್ತಾ ಇದ್ದಾರೆ ನೋಡ್ತಾ ಇದ್ದಾರೆ ಇಲ್ಲಿ ತುಂಬ ಕಷ್ಟ ಬೀಳ್ತದೆ ಮಳೆ ಬಿದ್ದಾಗಂತೂ ತುಂಬ ಕಷ್ಟ ಆಗ್ತಾ ಇತ್ತು ಸೊ ಅದರಿಂದ ರಿಕ್ವೆಸ್ಟ್ ಮಾಡಿ ಸ್ಪೆಷಲ್ ರಿಕ್ವೆಸ್ಟ್ ಮಾಡಿ ಸೊ ನನ್ನ ಇದನ್ನ ಹಾಕ್ಸ್ಕೊಂಬಂದು ಸೊ ಅಮೃತ ಮೋಹೋಸಿಂದ ಒಂದೂವರೆ ಕೋಟಿ ಹಾಕಿ ಸೊ ಟೋಟ್ಲು ಒಂದು ನಾಲ್ಕು ನಾಲ್ಕು ಎಪ್ಪತ್ತೈದು ಕೋಟಿ ಈ ರೋಡನ್ನ ರೆಡಿ ಮಾಡಿಕೊಟ್ಟು ಇನ್ನು ಕೇವಲ ನಮ್ಮ ಕಂಟ್ರಾಕ್ಟ್ ಶಾಬ್ಬರ್ಗೆ ಹೇಳಿದ್ದೀನಿ ಎರಡು ತಿಂಗಳಾಗೋದಾ ತ್ರೀ ಮಂತ್ಸಲ್ಲಿ ರೋಡ್ನ ಕಂಪ್ಲೀಟ್ ಮಾಡ್ಕೊಡ್ತೀವಿ ನಾಳೆನೇ ಅವರು ಸ್ಟಾರ್ಟ್ ಆಗುತ್ತೆ ಆಗ್ಬೋದಾ ಥ್ಯಾಂಕ್ ಯು ನನಗೆ ಆ ಏನಾಗಿದೆ ಅಂತ ನನಗೆ ಅವಶ್ಯಕತೆ ಇಲ್ಲ ಸರ್ ಮುಂದೆ ನನ್ನ ಅವಧಿಯಲ್ಲಿ ಏನಾಗಬೇಕನ್ನೋ ಅವಶ್ಯಕತೆ ನಾನು ಮೇ ಮೇ ಹದಿಮೂರನೇ ತಾರೀಕು ಒಂದು ಪತ್ರಿಕಾ ಪ್ರಕಟಣೆ ಕೊಡ್ತೀನಿ ಸಮೃದ್ಧಿ ಮಂಜುನಾಥ್ ಬಂದಾದ್ಮೇಲೆ ಎಷ್ಟು ಪೂಜೆಗಳಾಗಿದೆ ಎಷ್ಟು ದನಾನ ಬಂದಿದೆ ಏನ್ ಕೆಲಸ ಮಾಡಿದ್ದೀವಿ ಅಂತ ನಾನು ಕಾರ್ಯರೂಪದಲ್ಲಿ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ಹೇಳ್ಬಿಟ್ಟು ನಾನು ಪೇಪರ್ಗೆ ಹಾಕಿಸ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಒಂದು ವರ್ಷದಲ್ಲಿ ನಾನು ಏನು ಕಾರ್ಯಗತ ಮಾಡಿದ್ದೀನಿ ನಾನು ಒಂದು ಫುಲ್ ಫೇಜ್ಗೆ ಅಡ್ಡ ಕೊಡ್ತೀನಿ

ಟಾಸ್ಕ್ ಫೋರ್ಸ್ ಮೀಟಿಂಗ್ ಮೂರು ಗಂಟೆಗೆ ಕರೆದಿದ್ದೀನಿ ಸರ್ ಯಾಕಂದ್ರೆ ಇನ್ನು ಮೂರು ತಿಂಗಳಲ್ಲಿ ನಮ್ಗೆ ಬರ್ತಕ್ಕಂಥ ಏನು ಇದೆ ನೀರಿನ ಅಭಾವ ಇದೆ ಈಗ ಎಚ್ಚೆತ್ಕೊಳ್ಳೋಕ್ಕೆ ಆಲ್ರೆಡಿ ಒಂದು ಕೋಟಿ ಒಂದೂವರೆ ಕೋಟಿ ಒಂದು ಕೋಟಿ ಎಂಬತ್ತು ಲಕ್ಷ ಅಮೌಂಟ್ ಇವತ್ತು ಎಲ್ಲ ಸಾಗಿಸ್ಕೊಂಡಿದ್ವಿ ಸರ್ ಏನು ನೀರು ಆ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಟ್ಯಾಂಕಲ್ಲಿ ಸಪ್ಲೈ ಮಾಡಬೇಕಾ ಬೋರ್ವೆಲ್ ಹಾಕ್ಬೇಕಂದ್ಬಿಟ್ಟು ಮೂರು ಗಂಟೆ ಮೀಟಿಂಗ್ ಕರೆದಿದ್ದೀನಿ ಸರ್ ನಾನು ಮುನ್ಸಿಪಾಲಿಟಿ ಅವರಿಗೆ ಕೂಡ ಹೇಳಿದೀನಿ ಹತ್ತು ಟ್ಯಾಂಕರ್ ರೆಡಿ ಮಾಡಿಟ್ಕೊಳ್ಳಿ ಅಂತ ಹೇಳಿದ್ವಿ ಮೂರು ಟ್ಯಾಂಕರ್ ನಮ್ಮ ಹತ್ರ ಇದೆ ಇದೆ ನಾಲ್ಕಿದೆ ಈ ನಾಲ್ಕು ಟ್ಯಾಂಕರ್ ರೆಡಿ ಮಾಡ್ಕೊಳ್ಳಿ ಹತ್ತು ಟ್ಯಾಂಕರ್ಗಳ ಮುಖಾಂತರವಾಗಿ ಎಲ್ಲಾ ಮನೆಗೂ ಸರಬರಾಜು ನೀರು ಫ್ರೀ ಸರ್ವಾಜ್ ಮಾಡ್ಲಿಕ್ಕೆ ನಾನು ವ್ಯವಸ್ಥೆಯನ್ನ ಮೂರು ಗಂಟೆಗೆ ಮಾಡ್ತೀನಿ ಹಳ್ಳಿ ಪ್ರದೇಶದಲ್ಲಿ ಒಂದು ಕೋಟಿ ಎಂಬತ್ತೈದು ಲಕ್ಷ ಡಿಸಿ ಕಡೆಯಿಂದ ಟ್ರಾನ್ಸ್ಪೋರ್ಸ್ ಅಮೌಂಟ್ ಅಮೌಂಟ್ ಬಂದಿದೆ ಅದನ್ನ ಬೋರಲ್ಲಿ ಕೊರಬೇಕ ನಮ್ದು ಎರಡು ಕೋಟಿ ಆಯ್ತಲ್ಲ ಇವತ್ತು ನಮ್ದು ಎರಡು ಕೋಟಿ ನಗರ ಟೆಂಡರ್ ಇವತ್ತು ಎರಡು ಕೋಟಿ ಆಗ್ತಿದೆ ಆ ಎರಡು ಕೋಟಿ ಯಾವ ಯಾವ ವಾರ್ಡಲ್ಲಿ ಬೋರ್ ತೆಗೆಸಬೇಕು ಅನ್ನೋದನ್ನ ನಾನು ಇವತ್ತೆಲ್ಲ ಕುಲಂಕುಶ ಮೂರು ಗಂಟೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಯಾವುದೇ ಸಂದರ್ಭ ಬಂದರೂ ಏನೇ ಬಂದರೂ ಕೂಡ ಆ ಪರಿಸ್ಥಿತಿ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ ಬಹುಶಃ ಅಂತ ಪರಿಸ್ಥಿತಿ ಬಂದು ಇಪ್ಪತ್ತೈದು ಟ್ರಾಕ್ಟರ್ ನನ್ನ ಕೈಯಿಂದ ಹಾಕಿ ನೀರು ಸಪ್ಲೈ ಮಾಡ್ತೇವೆ ಹೊರತು ಆ ಪರಿಸ್ಥಿತಿ ನಾನು ಬಿಡೋದಿಲ್ಲ ಓಕೆ ಸೋಮೇಶ್ವರ ಕಾಂಟ್ರಾಕ್ಟರ್ ಕಿಂತ ಇದರಿಂದ ದೊಡ್ಡ ದೊಡ್ಡ ಕೈವಾಡ್ಲಿದೆ ಸರ್ ಬೇಡ ಅದಕ್ಕೆ ನಾನು ಅವಾಗಲೇ ಹೇಳಿದೆ ಹಿಂದಿನ ಕತೆ ಏನಾಗಿದೆ ಅಂತ ಅವಶ್ಯಕತೆ ಇಲ್ಲ ಮುಂದೆ ಏನ್ ಮಾಡ್ಬೇಕಂದ್ರೆ ನಾನು ಅದನ್ನ ಹಾಕೊಂತೀನಿ ಆರು ಕೋಟಿ ಅದು ಟೆಂಡರ್ ಆಗಿದೆ ಆರು ಕೋಟಿ ನೀವು ಪಾರ್ಕ್ ನೋಡಿದಿರಿ ಆರು ಕೋಟಿ ಪಾರ್ಕ್ ಆಗಿದೆ ಅದು ಆರು ಅದು ಎತ್ತಿನ ಒಳ್ಳೆ ಆರು ಕೋಟಿ ಆಗಿದೆ ಆರು ಕೋಟಿ ಟೆಂಡರ್ ಆಗಿದೆ ಆರು ಕೋಟಿ ವರ್ಕ್ ಆಗಿದೆ ಆರು ಕೋಟಿ ಆದ್ರೆ ಆರೋವತ್ತು ಪಾರ್ಕ್ ಮಾಡ್ಬೋದು ಆರು ಪಾರ್ಕ್ ಮಾಡ್ಬೋದು ಅಲ್ಲಿ ನೋಡಿ ಒಳಗಡೆ ಹೋಗ್ಬಿಟ್ಟು ಸೋಮೇಶ್ವರದಲ್ಲೇ ಅದನ್ನ ಗಲೀಜ್ ಬೇರೆ ಮಾಡ್ಬಿಟ್ಟಿದ್ದಾರೆ ಅದನ್ನ ನನ್ನ ಇದ್ರಲ್ಲಿ ಎತ್ಕೊಂಡು ಒಂದು ಎಂಟ್ರೆನ್ಸ್ ಹಾಕ್ತಿವಲ್ಲ ಲೈಟಿಂಗ್ಸ್ ಎಲ್ಲ ಡಿಸೈನ್ಸ್ ಮಾಡಿ ಅದನ್ನ ವ್ಯವಸ್ಥೆ ಮಾಡ್ಕೊಡ್ತೀನಿ ಓಕೆ ನಾಲ್ಕು ಅದ್ಭುತ ಪಾರ್ಕ್ ಎಂಟು ಕೆರೆಗಳು ಟೌನ್ ಅಲ್ಲಿ ವಿತ್ ಇನ್ ಸಿಕ್ಸ್ ಮಂತ್ ಅಲ್ಲಿ ಸರ್ ಓಕೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಇದಾದ್ಮೇಲೆ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ ನಾಳೆ ಒಂದು ಪೂಜೆ ಮಾಡ್ತೀವಿ ಗಡಿಭವನ ಪೂಜೆ ಮಾಡ್ತಾ ಇದೀನಿ ಗಡಿಭವನ ಮೂರು ತಿಂಗಳು ಲಾಕ್ ಮಾಡ್ತಾ ಇದೀನಿ ಗಡಿಭವನ ಇಡೀ ಮುಳಬಾಗಲ್ ತಾಲೂಕಲ್ಲಿ ಎ ಸಿ ಗಡ್ಭವನ ಅಂದ್ರೆ ಐ ಮೀನ್ ವಿನೂತನವಾಗಿ ಮತ್ತೆ ಇನ್ನೊಂದು ಗುಡ್ ನ್ಯೂಸ್ ಏನಂತಂದ್ರೆ ನಮ್ಮ ಇದು ಏನು ನೇತಾದಿ ಕ್ರೀಡಾಂಗಣ ಐಟಕ್ ಕ್ರೀಡಾಂಗಣವಾಗಿ ಪೂಜೆ ಮಾಡ್ಕೊಡ್ತೀನಿ ಈಗ ಓಕೆ ಡೇ ಅಂಡ್ ನೈಟು ಅದು ಹಗಲು ಮತ್ತು ಬೆಳಕು ಇದಕ್ಕೆ ಟ್ರ್ಯಾಕ್ ಎಲ್ಲ ಮಾಡಿ ಅದ್ಭುತವಾಗತಕ್ಕಂಥ ಅದನ್ನ ಅದು ಅಮೌಂಟ್ ಬಂದಿದೆ ಅದು ಸ್ಟಾರ್ಟ್ ಮಾಡ್ಕೊಡ್ತೀನಿ ಅದು ವಿಶೇಷ ಪಂಡ್ ನನ್ನ ಕಡೆಯಿಂದ ವಿಶೇಷ ಪಂಡ್ ಬಂದಿದೆ ಮೂಡಲ ಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ